ಅರವಿಂದ್ ಅವರು ಬರ್ತಾರೆ, ಮತ್ತು ನಮ್ಮ ಅರವಿಂದ್ ಲಿಂಬಾವಳಿಯವರು ಬರ್ತಾರೆ.
ಅರವಿಂದ್ ಲಿಂಬಾವಳಿ. ಹ್ಞೂ.
ಹಾಂ,
ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಸರ್ ಸರ್ವಿಸು ಹೇಗೆ?
ನಾವು ಬೆಳಗ್ಗೆ ನೋಡಿ 6:30ಗೆ ವಿತ್ ನ್ಯಾಷನಲ್ ಅಂತಮ್ ಜೊತೆಗೆ ನಮ್ಮ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಸರ್, ಮತ್ತೆ ಕೆಲವು ಪ್ರಿಕಾಷನ್ಸ್ ಕೊಟ್ಟಿದ್ರು ಹೋಟೆಲ್ ಆರಂಭ ಮಾಡೋದಕ್ಕೆ ಪೊಲೀಸ್ ಇಲಾಖೆಯಿಂದ, ಅದನ್ನ ಯಾವ ರೀತಿ ಅರೇಂಜ್ಮೆಂಟ್ ಮಾಡಿಸ್ಕೊಂಡಿದ್ದೀರಾ ಅಂತ ಮಾಡಿದ್ದೀರಾ?
ನೋಡಿ, ನೀವು ಅಲ್ಲಿ ನೋಡ್ತಿದ್ದಾಗೆ ಮೆಟಲ್ ಡಿಟೆಕ್ಟರ್ಸ್ ಎಲ್ಲ ಹಾಕಿದ್ದೀರಿ ನಾವು. Then ನಾವು ಪ್ರತಿಯೊಂದು ನಮ್ಮ ಬ್ರಾಂಚಲ್ಲೂ ಒಬ್ಬ ವಾಚ್ ಡಾಗ್ಸ್ ಥರ ಒಬ್ಬೊಬ್ಬರು ವ್ಯಕ್ತಿನ ನಾಮಿನೇಟ್ ಮಾಡಿ ಪ್ರತಿಯೊಂದು ಶಿಫ್ಟಲ್ಲೂ ಒಬ್ಬೊಬ್ಬರು ಇರ್ತಾರೆ.
ಹ್ಞೂ
ಸೊ ಅವ್ರ ಕೆಲಸನೇ ಇದು. ಎಲ್ಲರೂ ಎಲ್ಲ ಕಡೆ ಗಮನ ಹರಿಸ್ತಾ ಇರ್ತಾರೆ, ಏನಾದರೂ ಬ್ಯಾಗ್ಸ್ ಏನೋ ಇತ್ತು ಅಂದರೆ ನೋಡ್ತಾ ಇರ್ತಾರೆ, ಎಲ್ಲ ಗ್ರಾಹಕರ ಮೇಲೂ ಒಂದು ಕಣ್ಣಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದಲ್ಲದೆ ಇದು ಬರೀ ನಮ್ಮ ಹೋಟೆಲ್ಸೇ ಅಂತಲ್ಲ, ನಮ್ಮೆಲ್ಲ ಹೋಟೆಲಿಯರ್ಸ್ ಎಲ್ಲ ಸೇರಿ ಇದನ್ನು ಮಾಡ್ತಾ ಇದ್ದೀವಿ ನಾವು.
ಹ್ಞೂ
ಎಲ್ಲರೂ ಪ್ರಿಕಾಷನರಿ ಮೆಷರ್ಸ್ ಎಲ್ಲರೂ ಏನೇನು ಸಾಧ್ಯವಾದ ಮಟ್ಟಿಗೆ ಏನೇನು ಮಾಡೋಕ್ಕಾಗುತ್ತೆ ಎಲ್ಲ ಥರದಲ್ಲೂ ಮಾಡ್ತಾ ಇರೋ ನಾವು.
ಹ್ಞೂ
ಆ್ಯಂಡ್ ವಿತ್ ಗೈಡೆನ್ಸ್ ಆಫ್ ನಮ್ಮ ಪೊಲೀಸವ್ರ ಜೊತೆ ಕೈ ಜೋಡಿಸಿ, ಇನ್ಫ್ಯಾಕ್ಟ್ ಅವರು ಫ್ಯೂ ಸಜೆಸ್ಟ್ ಮಾಡಿದ್ದಾರೆ ಏನೇನು ಮಾಡಿದ್ರೆ ಆಗುತ್ತೆ, ಅದ್ರ ತಕ್ಕಂಗೆ ಎಲ್ಲ ಕೈ ಜೋಡಿಸಿ ಈಗ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ. ಸರ್, ಮತ್ತೆ ಒನ್ ವೀಕ್ ಆಯ್ತು ಇನ್ಸಿಡೆಂಟ್ ಆಗಿ, ಇನ್ನೂ ಅಕ್ಯೂಸ್ ಬಗ್ಗೆ ಸುಳಿವಿಲ್ಲ. ಇನ್ವೆಸ್ಟಿಗೇಷನ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಮಾಡ್ತಾ ಇದ್ದಾರೆ ಸರ್, ಅವ್ರವ್ರಿಗೆ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದಾರೆ. NIA is also, NIA ಕೂಡ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ.
ಹಾಂ.
ಸೊ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲೇ ಅವ್ರನ್ನ ಖಂಡಿತವಾಗ್ಲೂ ಹಿಡಿತೀರಿ ಸರ್.
ಹ್ಞೂ.
ಇಲಾಖೆ ಸಮರ್ಥವಾಗಿದೆ.
ಇಲಾಖೆ ಎಲ್ಲರೂ ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. We should support them and we are always there with them.
Sir, ಮತ್ತೆ ಇದು ಈಗ ಟೆರರಿಸ್ಟ್ ಇನ್ಸಿಡೆಂಟ್ ಕೃತ್ಯ ಅಂತ ಹೇಳಿ ಈಗ ಗೊತ್ತಾಗ್ತಾ ಇರೋದು, ಬಾಂಬ್ ಇಟ್ಟಿರೋದು, ಇದರಿಂದ ನಿಮ್ಗೆ ಏನಾದ್ರು ಆತಂಕ? ಯಾಕಂದ್ರೆ ನಿಮ್ದು ಸಾಕಷ್ಟು ಬ್ರಾಂಚಸ್ ಇದೆ, ಅಲ್ಲೆಲ್ಲ ಒಂದು ಸೆಕ್ಯೂರಿಟಿ ಮಾಡೋದಿರ್ಬೋದು.
ಹಿಂದೆ ಕೂಡ ಇದೇ ರೀತಿ ಬ್ಯಾಗೆಲ್ಲ ಇಟ್ಬಿಟ್ಟು ಹೋಗಿರುವಂಥ ಇನ್ಸಿಡೆಂಟ್ಗಳು ಕೂಡ ಆಗಿದ್ವು.
ಹಾಂ
ಇಲ್ಲ, ಅದು ಮಾಮೂಲಿ ನೀವು ನೋಡೋ ಥರ ಎಲ್ಲ ಕಡೆನೂ ಇದೇ ಇರ್ತಾರೆ ಸರ್. ಲೈಕ್ ಲಗೇಜ್ ಮರ್ತು ಬಿಟ್ಬಿಟ್ಟು ಹೋಗಿರ್ತಾರೆ, ಆ ಇನ್ಸಿಡೆಂಟು ಇದೆ. ಬಟ್ ಅದನ್ನು ಯಾವುದನ್ನು ಲೈಟಾಗಿ ತೊಗೊಂಡೆ ನಾವು ಸೀರಿಯಸ್ ಆಗಿ ತೊಗೊಂಡು ಏನೇ ಹತ್ರ ಸಿಕ್ಕಿದ್ರು will call, ನಮ್ಮ ಒಂದೇ will call ಪೊಲೀಸನ್ನು, will inform them. Not only in our branch, ನಮ್ಮದು ರಾಮೇಶ್ವರಂ ಅಂತಲ್ಲ, ಎಲ್ಲ ಹೋಟೆಲಿಯರ್ಸ್ ಎಲ್ಲ ಎಲ್ಲ ಕಡೆನೂ ಎಲ್ಲೆಲ್ಲಿ ನಾವು ಗುಂಪು ಸೇರ್ತಾರೋ ಎಲ್ಲ ಕಡೆ we doing this precautions ತೊಗೊಳ್ತಾ ಇರಿ.
sir, ಮತ್ತೆ ಒಂದು ರಾಮೇಶ್ವರಂ ಕೆಫೆನೇ ಯಾಕೆ ಟಾರ್ಗೆಟ್ ಮಾಡಿರ್ಬೋದು ಅಂತ ಹೇಳಿ ಒಂದು.
That I am so sorry sir, no idea.
Thank you sir, thank you.
Thank you, thank you.
Thank you.